ಗ್ರಾಮಾಂತರ ಭಾಗಗಳಲ್ಲಿ ಸಾರ್ವಜನಿಕರು ತಮ್ಮ ಆಸ್ತಿಗಳಿಗೆ ಈ ಸ್ವತ್ತು ಪಡೆಯಲು ಪರದಾಡುತ್ತಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಲಕ್ಷ್ಮೀ ಕೋಂ ಈರಣ್ಣ ಎಂಬುವವರು ದಿನಾಂಕ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹೆಸರಿಗೆ ಖಾತೆ ಸಂಖ್ಯೆ ನಾನ್ನೂರ ಹತ್ತೊಂಬತ್ತು ಇರುವ ನಿವೇಶನವನ್ನ ಮಗ ವಿಕಲಚೇತನ ಯಶೋಧರ ಕಂದಾಯ ಕಟ್ಟಿ ಈ ಸ್ವತ್ತಿಗೆ ಬೇಕಾದ ಅಗತ್ಯ ದಾಖಲೆಗಳನ್ನ ನೀಡಿ ವರ್ಷ ಕಳೆದರೂ ಈ ಸ್ವತ್ತು ನೀಡದೆ ಗ್ರಾಮ ಪಂಚಾಯಿತಿ ಕಚೇರಿ ಹಾಗೂ ಚಳ್ಳಕೆರೆ ನಗರದ ಖಾಸಗಿ ಕಂಪ್ಯೂಟರ್ ಸೆಂಟರ್ಗೆ ಅಲೆದಾಟ ನಡೆಸಿ ಖಾಸಗಿ ಕಂಪ್ಯೂಟರ್ ಆಪರೇಟರ್ಗೆ ಈ ಸ್ವತ್ತು ತೆಗೆಯಲು ನಾಲ್ಕು ಸಾವಿರ ರೂಗಳನ್ನ ಪಿಡಿಒ ವೇದವ್ಯಾಸುಲು ಕೊಡಿಸಿದ್ದಾರೆ. ಆದರೂ ಈ ಸ್ವತ್ತು ಕೊಟ್ಟಿಲ್ಲ. ಸರ್ಕಾರ ಬಡವರ ಮನೆ ಬಾಗಿಲಿಗೆ ಈ ಸ್ವತ್ತು ಕೊಡಬೇಕು ಎಂಬ ನಿಯಮವಿದ್ದರೂ ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ವೇದವ್ಯಾಸುಲುಗೆ ಮಾತ್ರ ಇದಕ್ಕೂ ನನಗೂ ಸಂಬಂಧವಿಲ್ಲ ಎಂಬಂತೆ ಬಡವರಿಗೆ ಹಾಗೂ ವಿಕಲಚೇತನರಿಗೆ ಈ ಸ್ವತ್ತು ಮಾಡಿಕೊಡಲು ಸಾಧ್ಯವೇ ಇಲ್ಲ ಎಂಬ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ನಿತ್ಯ ಕಚೇರಿಗೆ ಅಲೆದು ಅಲೆದು ವಿಕಲಚೇತನ ಯಶೋಧರ ಸುಸ್ತಾಗಿ ಆರೋಗ್ಯ ಕೆಡಿಸಿಕೊಂಡು ಆಸ್ಪತ್ರೆಗೆ ಸೇರಿ ಚಿಕಿತ್ಸೆಗಾಗಿ ಸಾಕಷ್ಟು ಹಣ ಸಹ ಖರ್ಚು ಮಾಡಿದ್ದಾರೆ ಎಂಬ ಅಳಲು ಕೇಳಿಬರುತ್ತದೆ. ನಿವೇಶನ, ಕಟ್ಟಡ ಹಾಗೂ ಮನೆಗಳ ಮಾರಾಟ ಹಾಗೂ ಪರಭಾರೆ ಮಾಡಲು ಆಸ್ತಿ ವಿಂಗಡಣೆ ಸೇರಿದಂತೆ ಆಸ್ತಿ ಅಡಮಾನವಿಟ್ಟು ಬ್ಯಾಂಕುಗಳಿಂದ ಸಾಲ ಪಡೆಯಲು ಈ ಸ್ವತ್ತು ಅತ್ಯಗತ್ಯವಾಗಿರುವುದರಿಂದ ಸಾರ್ವಜನಿಕರು ಈ ಸ್ವತ್ತು ಕೋರಿ ಗ್ರಾಮ ಪಂಚಾಯಿತಿಗೆ ನಿತ್ಯವೂ ಸಾವಿರಾರು ಅರ್ಜಿಗಳನ್ನು ಸಲ್ಲಿಸುತ್ತಾರೆ. ಹೀಗೆ ಸಲ್ಲಿಕೆಯಾದ ಅರ್ಜಿಗಳಿಗೆ ಪೂರಕ ದಾಖಲೆಗಳ ಕೊರತೆಯ ನೆಪವೊಡ್ಡಿ ಈ ಸ್ವತ್ತು ನೀಡಲು ಅಧಿಕಾರಿಗಳು ನಿರಾಕರಿಸಲಾಗುತ್ತಿದ್ದು, ಉಳ್ಳವರಿಗೆ ಮಾತ್ರ ಈ ಸ್ವತ್ತು ಲಭ್ಯವಾಗುತ್ತಿದೆ ಎಂದು ಸಾರ್ವಜನಿಕರು ದೂರುತ್ತಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ದೇವರೆಡ್ಡಿಹಳ್ಳಿ ಗ್ರಾಮದ ವಿಕಲಚೇತನ ಯಶೋಧರ ತಾಯಿ ಲಕ್ಷ್ಮೀ ದೇವಿಗೆ ಈ ಸ್ವತ್ತು ಕೊಡಿಸುವರೇ ಕಾದು ನೋಡಬೇಕಾಗಿದೆ.
ಇವಾಗ ಇಲ್ಲಿ ಬೇರೆ ಹಳ್ಳಿಲಿದ್ದ ಫೋನ್ ಮಾಡೋದು, ಬಾ ಚಳ್ಳಕೆರೆಗೆ ಅಂತ.
ಹ್ಞೂ
ಹಾಂ, ಒಂದೂವರೆ ವರ್ಷದಿಂದ ಸುಮ್ಮನೆ ತಿರುಗಾಡಿಸ್ತಾ ಇದ್ದಣ್ಣ. ಅಲ್ಲಿ ಕರಿಯೋದು ಕಳಿಸೋದು, ಆರೋಗ್ಯ ಚೆನ್ನಾಗಿಲ್ದಂಗೆ ಮಾಡ್ಕೊಂಬಿಟ್ಟಿದ್ದೀನಿ ನಾನು.
ಹ್ಞೂ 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 ಹ್ಞೂ
ಹಂಗಾರ ಭಾಳ ನೋವು ತಿಂದ್ಬಿಟ್ಟಿನಿ ಅಣ್ಣ.
ಎಷ್ಟು ಖರ್ಚು ಮಾಡಿದೆ ದುಡ್ಡು?
ದುಡ್ಡು ಪೆಟ್ರೋಲ್ ಖರ್ಚು ಅಂತ ತಿರ್ಗಾ ಅದು ಇದು ಇದಾಗ್ಬಿಟ್ಟೈತೆ, ಭಾಳ ದುಡ್ಡು ಖರ್ಚು ಮಾಡ್ಕೊಂಬಿಟ್ಟಿನಿ.
ಹ್ಞೂ ಹ್ಞೂ ಆದ್ರೂ ಕೆಲಸ ಆಗಿಲ್ಲ.
ಆಸ್ಪತ್ರೆಗೆ ಆಸ್ಪತ್ರೆಗೆ ಒಂದೂವರೆ ಲಕ್ಷ ಇಟ್ಕೊಂಡಿನಿ ಅಣ್ಣ.
ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ನ ಕಾಲಾಗ ಆಸ್ಪತ್ರೆಗೇನೆ ಒಂದೂವರೆ ಲಕ್ಷ ಇಕ್ಕಿದ್ದೀನಿ.
ಹ್ಞೂ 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 ಹ್ಞೂ
ಮತ್ತೆ ಇಲ್ಲಿದ್ದ ಕರಗಸೋದು, ಏ ಇಲ್ಲ ಅದಿಲ್ಲ ಇದಿಲ್ಲ ಅಂತ ಅಲ್ಲಿ ಹೇಳಿ ಕಳ್ಸೋದು.
ಹ್ಞೂ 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 ಹ್ಞೂ
ಹ್ಞೂ, ಅಷ್ಟು ನಾವು ಮ ಇದ್ಬಿಟ್ಟಿದೆ ನನಗೆ.
ಹ್ಞೂ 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 ಈಗ ನಿಮ್ಮ ಹ್ಞೂ ಖಾತೆ ಯಾರು ನಿಮ್ಮ ತಾಯಿ ಹೆಸ್ರು ಐತಾ?
ಅದಕ್ಕೆ ನೋಡೋಣ. ಹಾಂ, ತಾಯಿ ಹೆಸ್ರಿಗೆ ಐತಣ್ಣ.
ಹಾಂ ಹಾಂ.